ಸೊ ಇನ್ನು ಸರ್, ಸ್ಯಾಂಡಲ್ವುಡ್ನಲ್ಲಿ darshan ಅವರ ಜೊತೆ ಸಾಕಷ್ಟು ಮಂದಿ ಕೆಲಸ ಮಾಡಿದ್ದಾರೆ. ಸೊ ಯಾರು ಕೂಡ ಈ ಬಗ್ಗೆ ಹೆಚ್ಚು ಪ್ರತಿಕ್ರಿಯೆ ಕೊಡೋದಕ್ಕೆ ಮುಂದಾಗೋದಿಲ್ಲ. ಎಲ್ಲೋ darshan ಅವರ ಕ್ಲೋಸ್ ಸರ್ಕಲ್ ಕೂಡ ಅವರಿಂದ ಬೇರೆ ಆಗ್ತಾರೆ, ಅಂದ್ರೆ ದೂರ ಆಗ್ತಾರೆ. ಸೃಜನ್ ಲೋಕೇಶ್ ಅವರಾಗಿರ್ಬೋದು, ಸೊ ಅವರ ಆಪ್ತ ಸರ್ಕಲ್ ಕೂಡ ಬದಲಾಗ್ತಾ ಹೋಗುತ್ತೆ. ಸೊ ಎಲ್ಲ Pavitra gowda ಅವರು ಇವರ ಲೈಫಲ್ಲಿ ಎಂಟ್ರಿ ಆದ್ಮೇಲೆನೆ darshan ಅವರಿಗೆ ಕೆಟ್ಟ ದಿನಗಳು ಪ್ರಾರಂಭವಾಯಿತು ಅಂತ ಹೇಳಿ ಕಾಮೆಂಟ್ ಮಾಡುವಂಥದ್ದು, ಇದ್ರ ಬಗ್ಗೆ ಏನು?
ಸಿ, ಕೆಟ್ಟ ದಿನ ಪ್ರಾರಂಭ ಆಯಿತು ಅನ್ನೋದಕ್ಕಿಂತ ಪ್ರಾರಂಭ ಯಾರು ಮಾಡಿಕೊಂಡ್ರು? ಓಕೆ, ಈಗ ಈ ಈ ಥರ ಒಂದು ಸಿಚುವೇಷನಲ್ಲಿ ಯಾರು ಮುಂದೆ ಬರ್ತಾರೆ ಮಾತಾಡೋದಕ್ಕೆ? ಯಾಕೆಂದರೆ ಅವ್ರ ಕೆರಿಯರ್ ಇರುತ್ತೆ, ಅವು ಅವ್ರದ್ದು ಪರ್ಸ್ನಲ್ ಥಿಂಗ್ಸ್. ಬಟ್ ನೀವು ಹೇಳಿದ್ರಿ ದೂರ ಆಗಿ ದೂರ ಆದರು ಅಂತ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಓಕೆ, ಅವರು ಇವತ್ತು ಹೋಗ್ದಿರ ಅಂತರ ಇಟ್ಕೊಂಡು ಅಂದರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಮಾಡಿರ್ಬೋದೇನೋ.
ಅಂತರವನ್ನ.
ಈಗೆಲ್ಲ ಇದಾದಮೇಲೆ ಸ ಈಗ ನಿನ್ನೆನೂ ಪ್ರಭಾಕರ್ ಅವರು ಜುನಿ ಇವರು ಹೋಗಿ ವಿನೋದ್ ಪ್ರಭಾಕರ್ ಮಾತಾಡಿದ್ದಾರೆ. ಆ ಥರ ಅವಕಾಶ ಸಿಕ್ಕಿದಾಗ ಹೋಗಿ ಮಾತಾಡ್ತಾರೆ ಅವರು. ಫ್ರೆ ಸಿ ಫ್ರೆಂಡ್ಶಿಪ್ is not ಅಂದರೆ ಒಂದ್ಸತಿ ಹಿಂಗೆ ಈ ಥರ ಇಂಥ ಇದ್ರಲ್ಲಿ ಬಿಟ್ಟು ಹೋಗುವಂಥವ್ರಲ್ಲ ನನ್ನ ನನ್ನ ಪ್ರಕಾರ. ಈ ಥರ ಅದೇ ಹೇಳ್ತಿಲ್ಲ, ಇದನ್ನೆಲ್ಲ ನಾವಾಗೇ ನಾವು ಮಾಡ್ಕೊಳ್ಳೋದು. ಯಾರು ಏನು ಇವತ್ತೊಂದು ದಿನ ದೂರ ದೂರ ಆಗಿದ್ದಾರೆ, ಏನಕ್ಕೆ ಇಂಥ ಒಂದು ಸಿಚುವೇಶನ್ಗೆ ಮಾತ್ರ ದೂರ ಆಗಿದ್ದಾರೆ. ಇದನ್ನೆಲ್ಲ ಅವರು ಕ್ಲಿಯರ್ ಮಾಡ್ಕೊಂಡು ಬಂದಾಗ ಎಲ್ಲರೂ ಸೇರ್ತಾರೆ, ಒಂದಾಗಿರ್ತಾರೆ, ಅದು ಬೇರೆ ಪ್ರಶ್ನೆ.
ಓಕೆ ಸರ್, ಇನ್ನು ವಿಜಯಲಕ್ಷ್ಮಿ ಅವರು ಕೂಡ ಈಗ ಇಷ್ಟು ಆದರೂ ಕೂಡ ಅವರ ಪತಿಯನ್ನ ನೋಡೋದಕ್ಕೋಸ್ಕರ ಹೋಗ್ತಾರೆ, ಹಾಗೇನೆ ಒಂದು ಅತ್ಯುತ್ತಮ ಲಾಯರನ್ನ ನೇಮಿಸಬೇಕು ಅಂತ ಹೇಳಿ ಕೂಡ ಇರ್ತಾರೆ. ಇದನ್ನ ಕಂಡು ಕೂಡ Pavitra gowda ಅವರು ಬೇಸರ ಆಗಿದ್ದಾರೆ ಅನ್ನುವಂಥದ್ದು.
ವಿಜಯಲಕ್ಷ್ಮಿ ಅವ್ರು ಯಾರು? ಅವ್ರ ವೈಫ್, ಅವ್ರ ಕರ್ತವ್ಯ ಅವ್ರು ಮಾಡ್ತಿದ್ದಾರೆ. ಇವ್ರು ಏನಕ್ಕೆ ಕೂರ್ಕೋಬೇಕು ಅಂದರೆ ಅವ್ರು ಕುಂತಿದ್ದಾರೆ ಅಂದರೆ ಏನಕ್ಕೆ ಅದು ತಪ್ಪು? ಅಂದರೆ ಈಗ ನೀವು ಒಳ್ಳೆ ರಿಲೇಷನ್ಶಿಪ್ಪು ಎಲ್ಲರ ಜೊತೆ ಇಟ್ಕೊಂಡಿದ್ದಿದ್ರೆ ಇವತ್ತಿನ ದಿನ ಎಲ್ಲರೂ ಹೋಗಿ ನಿಮ್ಮನ್ನು ಭೇಟಿ ಮಾಡೋರು, ನಿಮ್ಮನ್ನು ಮಾತಾಡ್ಸೋರು, ಎಲ್ಲ ಮಾಡೋರು. ಬಟ್ ಆ ಥರ ಇಲ್ವೇ ಸಿಚುವೇಶನ್, ಆ ಥರ ಇಲ್ವಲ್ಲ. ಸೊ ಆಕೆ ಅವರ ಪತ್ನಿ, ಅವ್ರ ಕರ್ತವ್ಯ, ಲಾಯರ್ ಇಟ್ಟಿದ್ದಾರೆ, ಮಾಡಬೇಕು, ಹೌದು ಅವ್ರ ಕರ್ತವ್ಯ. ಅದು ನೋಡೋಣ ಮುಂದೆ, ಹೇಳ್ತಿಲ್ಲ, ಹೋಗ್ತಾ ಅನುಭವಿಸ್ದಾಗೆ ಗೊತ್ತಾಗುತ್ತೆ. ಈ ಇಷ್ಟು ದಿನ ಅವರು ಶ್ರೀಮಂತಿಕೆ ಆ ಇದನ್ನು ಅನುಭವಿಸಿದ್ರು, ಇವತ್ತಿನ ದಿನ ಅವರು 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 ಅವರ ಕೆಟ್ಟ ಕೆಟ್ಟ ಗುಣಗಳಿಗೆ ಅವರು ಇವತ್ತು ಶಿಕ್ಷೆ ಅನುಭವಿಸ್ತಿದ್ದಾರೆ.
ಕರ್ಮ ಕರ್ಮ ಅನ್ನೋದು ಬೇಗ.
ಅಂದರೆ ಈ ಎಲ್ಲ ಯಾರಿಗೇ ಆಗಲಿ, ನಾನು ಒಂದು ತಪ್ಪು ಮಾಡ್ತು ಅಂದರೆ ಅದಕ್ಕೆ ನಂಗೆ ಶಿಕ್ಷೆ ಆಗೇ ಆಗುತ್ತೆ. ಬಟ್ ಒಂದು ಸ್ವಲ್ಪ ಜ ಕೆಲವ್ರಿಗೆ ದಿಢೀರಂತ ಆಗುತ್ತೆ, ಕೆಲವ್ರಿಗೆ ಲೇಟಾಗಿ ಆಗುತ್ತೆ. ಅನ್ಭ
ಸೊ ಸರ್, ಸೌಂದರ್ಯ ಜಗದೀಶ್ ಅವರ ಪ್ರಕರಣವನ್ನ ನೋಡ್ತಾ ಹೋಗೋದಾದ್ರೆ, ಸೊ ಈ ಟ್ರಾನ್ಸಾಕ್ಷನ್ ಕೂಡ ಆಗತ್ತೆ. ಮತ್ತೆ ಅವರು ಕೊಲಿಯಾದಂತಹ ಸಂದರ್ಭದಲ್ಲಿ ಅವರ ಕೊನೆಯ ಬಾರಿ ಅವರನ್ನ ನೋಡ್ಕೊಂಡು ಬರೋದಕ್ಕೆ Pavitra gowda ಅವರು ಕೂಡ ಹೋಗಿರ್ತಾರೆ. ಸೊ ಆ ಕ್ಲಿಪ್ಪಿಂಗ್ಗಳು ಕೂಡ ವೈರಲ್ ಆಗ್ತಾ ಇದೆ. ಬಹಳ ಬೇಸರದಿಂದ ಅಲ್ಲಿಂದ ಆಚೆ ಬರ್ತಾರೆ. ಸೊ ಸರ್, ಈ ರೀತಿಯಾಗಿ ಅವರ ಕಾಂಟ್ಯಾಕ್ಟ್ ಅನ್ನ ಕೂಡ ಬೆಳೆಸ್ಕೊಂಡಿದ್ರು. ಈ ಕಡೆ ಈ ದುಡ್ಡು ಎಲ್ಲೋ ಒಂದ್ ಕಡೆ ಬರೀ ದುಡ್ಡಿಗೋಸ್ಕರನೇ ಅನ್ನುವಂಥ ಎಲ್ಲಾ ಪಾಯಿಂಟ್ ಆಫ್ ವ್ಯೂ ನೋಡ್ತಾ ಹೋಗೋದಾದ್ರೆ ಅಲ್ಲಿಗೆ ಬಂದು ಎಂಡ್ ಆಗತ್ತೆ. ಯಾಕಂತ ಹೇಳಿದ್ರೆ ಈ ಟ್ರಾನ್ಸಾಕ್ಷನ್ಗಳು ಅಥವಾ ಅವರು ಅವರ ಲೈಫ್ ಸ್ಟೈಲ್ ಆಗಿರ್ಬೋದು, ಅವ್ರು ಬದುಕಿರುವಂತಹ ಈಗ ಹತ್ತು ವರ್ಷಗಳಾಗಿರುವಂತಹ ಸಡನ್ ಚೇಂಜಸ್, ಸೊ ಇದ್ರ ಬಗ್ಗೆ ಸರ್.
ಸಿ ಅದೆಲ್ಲ ತೀರಾ ಪರ್ಸ್ನಲ್ ಆಗೋಯ್ತು. ಈಗ ಅವರಿಬ್ಬರು ಪರಿಚಯ ಹೆಂಗಾಯಿತು ಏನು ಅಂತದ್ದು ನಮಗೆ ಅಷ್ಟೊಂದು ಗೊತ್ತಿಲ್ಲ.
ಸೌಂದರ್ಯ ಜಗದೀಶ್ ಅವರು ಇವ್ರಿಗೆ ಪರಿಚಯ ಹೆಂಗಾಯಿತು, ಅವ್ರು ಎಷ್ಟೆಷ್ಟು ಕೊಟ್ಟಿದ್ರು, ಸಿ ಲೀಗಲಾಗಿ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ ಎರಡು ಕೋಟಿ ಅಂತ ಲೀಗಲಾಗಿ ಗೊತ್ತಿದೆ. ಅದರ್ then that ಯಾರಿಗೆ ಗೊತ್ತು ಏನು? ಅದು ಗೊತ್ತಿರೋರು ಏನಾದರೂ ಹೇಳ್ತು ಅಂದರೆ ನಮ್ಗೆ ಗೊತ್ತಾಗುತ್ತೆ ಅಷ್ಟೇ. ಇವತ್ತಿನ ದಿನ ಹೇಳಿದ್ದಾರೆ, ತೋರಿಸಿದ್ದಾರೆ, ಡಾಕ್ಯುಮೆಂಟ್ಸ್ ತೋರಿಸಿದ್ದಾರೆ, ಹಾಗಾಗಿ ನಮ್ಗೆ ಗೊತ್ತಾಗ್ತಿದೆ. ಬಟ್ ಅವ್ರ ಬಗ್ಗೆ ಎಲ್ಲ ಅದೇ ಹೇಳ್ತಿಲ್ಲ, ನಮ್ಗೆ ಯಾರು ಪರಿ ಬರೀ ಪವಿತ್ರ ಪರಿಚಯ, ಜಗದೀಶ್ ಅವರು ಪರಿಚಯ ಇಲ್ಲ, darshan ಅವರು ಪರಿಚಯ ಇಲ್ಲ. ಸೊ ಅವ್ರ ಬಗ್ಗೆ ಎಲ್ಲ ನನಗೆ ಅಷ್ಟೊಂದು ಗೊತ್ತಿಲ್ಲ.